ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪಟ್ಟಣದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಜೋಗಪ್ಪನಗುಡಿ ಕೆರೆ ಅಂಗಳದಲ್ಲಿ ಮೂವತ್ತು ಕುಟುಂಬಗಳು ಟೆಂಟನ್ನು ಗುಡಿಸಲುಗಳನ್ನು ಹಾಕಿಕೊಂಡು ಮೂವತ್ತು ವರ್ಷಗಳಿಂದ ವಾಸ ಮಾಡಿಕೊಂಡು ಬಂದಿರುತ್ತವೆ. ಆದರೆ ಕಳೆದ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಅಕಾಲಿಕ ಮಳೆಯಿಂದ ಕೆರೆ ತುಂಬಿದ ಹಿನ್ನೆಲೆಯಲ್ಲಿ ಅವರು ನೆಲೆ ಕಳೆದುಕೊಂಡಂತಾಗಿತ್ತು. ನೆಲೆ ಇಲ್ಲದವರಿಗೆ ಪಟ್ ಸಂಬಂಧಿಸಿದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಬಸ್ ಸ್ಟ್ಯಾಂಡ್ನಲ್ಲಿ ಅವರಿಗೆ ಸೂಕ್ತ ಸ್ಥಳಾವಕಾಶ ಕಲ್ಪಿಸಿ ವಾಸಿಸಲು ಅವಕಾಶ ಮಾಡಿಕೊಟ್ಟಿರ್ತಾರೆ. ಆದರೆ ಶಾಶ್ವತ ನೆಲೆ ಇಲ್ಲದಂತಾಗಿದೆ ಎಂದು, ಆದರೆ ಶಾಶ್ವತವಾಗಿ ನಿವೇಶನ ಹಕ್ಕುಪತ್ರ ನಿವೇಶನ ಕಲ್ಪಿಸಿಕೊಡುವಂತೆ ಕೊರಚ ಮತ್ತು ಅಲೆಮಾರಿ ಪರಿಶಿಷ್ಟ ಜಾತಿ ಸಮುದಾಯದವರು ಸುಮಾರು ವರ್ಷಗಳಿಂದ ಕೇಳುತ್ತಾ ಬಂದರೂ ಕೂಡ ಯಾವುದೇ ನಿವೇಶನ ಇಲ್ಲದೆ ಕಿಷ್ಕಿಂದೆಯಂಥ ಜಾಗದಲ್ಲಿ ಬದುಕ್ತಿರುವುದು ಶೋಚನೀಯ ಎಂದು ಅಖಿಲ ಕರ್ನಾಟಕ ಕೊರಚ ಮಹಾಸಂಘದ ರಾಜ್ಯ ರಾಜ್ಯಾಧ್ಯಕ್ಷರಾದ ಎಚ್ ಎನ್ ರಾಮಚಂದ್ರಪ್ಪರವರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಇಂದು ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷರಾದ ಶ್ರೀಮತಿ ಪಲ್ಲವಿಯವರಿಗೆ ಮನವಿ ಪ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಕೊಟ್ಟು ಅವರು ನಮ್ಮ ಚಾನಲ್ನೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ.
ಇದು ನಾನು ಇನ್ನು ಇನ್ನು ಹದಿನೈದು ದಿವಸದಲ್ಲಿ ನಾನು ಟೈಮ್ ಕೊಟ್ಟಿದ್ದೀನಿ. ಆ ಹದಿನೈದು ದಿವಸದಲ್ಲಿ ಇವರಿಗೆಲ್ಲ ಒಂದು ವ್ಯವಸ್ಥೆ ಮಾಡದೇ ಇದ್ರೆ ನಾನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಮರಣಾಂತರ ಉಪವಾಸವನ್ನು ಕೈಗೊಳ್ತೇನೆ ನಾನು ಅಂತ ಹೇಳಿ ನಾನು ಎಚ್ ಎನ್ ರಾಮಚಂದ್ರಪ್ಪ ಅಂತ ಅಖಿಲ ಕರ್ನಾಟಕ ಕೊರಚ ಮಹಾಸಂಘದ ಅಧ್ಯಕ್ಷರು ನಾನು. ಐದು ಕುಟುಂಬ ಇದೆ. ಐದು ಕುಟುಂಬ ಇವರು ಮಲಗದಲ್ಲಿ ಮಲಗದಲ್ಲಿ ಊಟ ಮಾಡೋದಲ್ಲಿ ಊಟ ಮಾಡೋದಲ್ಲಿ ನೋಡಿ, ಈ ತರ ಒಂದು ಅವ್ಯವಸ್ಥೆಯಲ್ಲಿ ಈ ಜನಾಂಗನ ತಳ್ಳಿದ್ದಾರೆ ಸರ್ಕಾರ. ಅವ್ಯವಸ್ಥೆಯಲ್ಲಿ ಸರ್ಕಾರ ತಳ್ಳಿದೆ.
ಇಲ್ಲ.
ಇವ್ರಿಗೆ ಓಟ್ ಬೇಕು, ಇವ್ರಿಗೆ ಓಟ್ ಬೇಕು. ಇವ್ರು ಓಟ್ ಹಾಕಿದ್ಮೇಲೆ ಇವ್ರು ಇವ್ರು ನೋಡೋಂಥ ವ್ಯವಸ್ಥೆನೂ ಮಾಡಿಲ್ಲ ಅವರು. ಇಂಥ ಒಂದು ವ್ಯವಸ್ಥೆಯಲ್ಲಿ ಅವರು ಈ ಸಮಾಜನ ಸರ್ಕಾರ ತಳ್ಳಿದೆ.
ಮ್ಯಾಲೆಲ್ಲ ಮ್ಯಾಲೆ ನೋಡಿ ಸರ್, ಮ್ಯಾಲೆಲ್ಲ ಲೀಕ್ ಆಗ್ತಾವ.
ಮೇಲೆಲ್ಲ ನೋಡಿ, ಎಲ್ಲ ಬಿದ್ದೋಗ್ತಾ ಇದೆ. ರಾತ್ರಿ ಮಲಗಿದ ಸಂದರ್ಭದಲ್ಲಿ ಮಕ್ಕಳ ಮೇಲೆ ಬಿದ್ದರೆ ಅವ್ರ ಗತಿ ಏನಾಗುತ್ತೆ? ಇಂಥ ಒಂದು ವ್ಯವಸ್ಥೆ ಅನಾಗರಿಕರ ಅನಾಗರಿಕರು ಸಹ ವಾಸ ಮಾಡಲ್ಲ ಅಂತ ಒಂದು ಜಾಗದಲ್ಲಿ ಇವತ್ತು ಈ ಜನನ ಇಟ್ಟಿದ್ದಾರೆ.
ಎಷ್ಟು ವರ್ಷ ಸ ಅಲ್ಲಿ ಮೊಮ್ಮಕ್ಳು ಕಂಡ್ಬಿಟ್ಟಿ ನಾವು.
ಹೇಳು ಹೇಳು, ಮಾತಾಡಕ್ಕೆ.
ಎಷ್ಟು ವರ್ಷ ಆಯ್ತು ಇದೆಲ್ಲ? ಬಸ್ ಸ್ಟ್ಯಾಂಡ್ ಆಗಲ್ಲ ಅಂತ ತಿನ್ಕೊಂಡು, ಬಸ್ ಸ್ಟ್ಯಾಂಡ್ ಹೊರಗೆಲ್ಲ ಅಡಿಗೆ ಮಾಡ್ಕೊಂಡು, ಮಳೆಗಾಲ ಅಂದ್ಕೊಂಡು, ಮಕ್ಕಳೆಲ್ಲ ಆಕ್ಷಣ ಕಾಲು ಮುರ್ಕೋ ಇದ್ರು ಕಾಲು ಮುರಿದು ಒಂದಲ್ಲ ನಾವು ತಿಂದ್ರ ನಾವು ಹಿಂಗೆ ಕೊಡ್ತೀನಿ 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 ಕೊಟ್ಟೆ ಕೊಟ್ಟು ನಮ್ಮ ಮೂರ್ ಬಾಟಿಗೆ ಇಟ್ಬಿಟ್ರು. ರಾಮಚಂದ್ರ ಅಂತ ಈ ಮೂಲೆ ಬಿಸಾಕಿ ಹೋದ್ರು.
ಕೊಡ್ತಿ ಕೊಡ್ತಿ ಅಂತ ಸುಮ್ನೆ
ತಯಾರಿಸಿದಾರೆ, ಏನು ಕೊಟ್ಟಿಲ್ಲ ಅಂತ ತೋರ್ಸಿ.
ನಿವೇಶನ
ಓಟ್ ಮತ್ತೆ ಕರೆಕ್ಟ್ ಬಂದು ಕಾಲ್ ಕೈ ಮುಗಿಯಕ್ಕೆ.
ಅಲ್ಲ,
ಇಲ್ಲಿ
ಜಾಗ ತೋರಿಸಿದ್ರು,
ನಿವೇಶನ ಯಾ- ನಿವೇಶನ ಪತ್ರ ಕೊಡ್ಲಿಲ್ಲ, ನಿವೇಶನ ಗುರುಸ್ಲಿಲ್ಲ ನಿಮಗೆಲ್ಲ ಇಷ್ಟು.
ಯಾವ್ದಿಲ್ಲ ಸಾ, ಯಾವ್ದಾದ್ರು ಇಲ್ಲ.
ಇಲ್ಲಿವರೆಗೂ ನಿವೇಶನ ಕೊಡ್ತೀವಿ, ಮನೆ ಕಟ್ಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪರ್ಮ ಶಾಶ್ವತವಾಗಿ ಕೆಲಸಗಳು ಮಾಡಿಲ್ಲ.
ಜಾಗ ಎಲ್ಲ ಕ್ಲೀನ್ ಮಾಡಿದ್ರು, ಎಲ್ಲ ಮಾಡಿದ್ರು.
ಇಲ್ಲಿ ಬಂದು ತಳ್ಳಿಬಿಟ್ರು, ಇಲ್ಲಿ ಒಂದು ಹಾಕ್ಬಿಟ್ರು, ಮತ್ತೆ ಯಾರೂ ಇವ್ರ ಬಗ್ಗೆ ಕಾಳಜಿ ವಹಿಸಿಲ್ಲ, ಯಾರೂ ಬಂದು ನೋಡಿಲ್ಲ. ಇಲ್ಲಿವರೆಗೂ ಸಾಕಷ್ಟು ಅರ್ಜಿಗಳನ್ನು ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಕೊಟ್ಟಿದ್ದಾರೆ, ಸರ್ಕಾರಕ್ಕೆ ಅರ್ಜಿ ಕೊಟ್ಟಿದ್ದಾರೆ.
ನಾವ್ ಜೀವನ ಮಾಡ್ಬೇಕು ಹೋಗ್ಬೇಕ ನಾವ.
ಆ ಅರ್ಜಿ ಅರ್ಜಿನ ಮೂಲೆ ಬಿಟ್ಟಿದ್ದಾರೆ ಹೊರತು ಈ ಜನನ ಇಲ್ಲೇ ಅವರು ಇಟ್ಟಿದ್ದಾರೆ.
ಹಾ
ಇದು ಅವ್ಯವಸ್ಥೆಯ ರೀತಿಯಲ್ಲಿ ಅವ್ರು ಇಟ್ಟಿದ್ದಾರೆ.
ಆಮೇಲೆ
ಯಾರ ಗಮನಗೆ ಇಲ್ಲ.
ಆಮೇಲೆ ಅವರ ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಸರ್ಕಾರದವ್ರು ಬಂದು ಇದನ್ನ ಖಾಲಿ ಮಾಡಿ ಅಂತೇಳಿ ತಿಂಗಳ ವಾರಕ್ಕೆ ಒಂದ್ಸಲ
ಅವ್ರು ಸಂಕಟ ಬಂದಾಗ ಒಂದ್ ಬರ್ತಾರ ನೋಡ್ ಇಲ್ಲಿ.
ಹಾ ಬಂದು ತೊಂದರೆ ಮಾಡ್ತಾ ಇದಾರೆ ನಮಗೆ.
ಬಂದು ತೊಂದರೆ ಮಾಡ್ತಾರೆ.
ಖಾಲಿ ಮಾಡ್ರಿ ಅಂದ್ರೆ ಎಲ್ಲಿಗೆ ಹೋಗ್ಬೇಕು ನಾವು?
ಖಾಲಿ ಮಾಡ್ರಿ ಖಾಲಿ ಮಾಡ್ರಿ ಅಂತ ಹೇಳಿ ತೊಂದರೆ ಮಾಡ್ತಾ ಇದಾರೆ.
ಅವ್ರು ಎಲ್ಲಿ ಹೋಗ್ಬೇಕು ಸರ್?
ಇದೇ ಅಣ್ಣರ್ ಕೇಳಿ ನಾವ್ ಎಷ್ಟ ಅಯ್ಯೋ ನೀವ್ ಅನ್ನೋದು. ನಮಗೋಸ್ಕರ ಹೋರಾಡಿದಾರೆ ಇವ್ ಅಣ್ಣನ.
ಯಾರು ಮುನ್ಸಿಪಾಲ್ಟಿ ಖಾಲಿ ಮಾಡಂತಂದ್ರ?
ಹಾ ಹ್ಞೂ ಸರ್, ಅವರು ಇಲ್ಲೇ ಇರ್ತೀರಲ್ಲ ಹೋಗ್ರಿ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ತಾರ ಅವ್ರು.
ಎಲ್ಲಾರು ಬಂದು ಮಾತಾಡಾರಿಲ್ಲ, ಯಾರು ಮಾತಾಡಿಲ್ಲ ಅನ್ನಂಗಿಲ್ಲ.
ಇನ್ನ ಎಷ್ಟು
ಅವರು ಇದೇ ಮಾತು ಮಾತಾಡ್ತಾರೆ.
ಈ ಮಕ್ಕಳು ಮರಿ ಐದಾರ ಅಂದ್ಮೇಲೆ ಮತ್ತೆ ಗಲೀಜು ಗಲೀಜು ಮತ್ತೆ ಎಲ್ಲಿ ಹೋಗಿ ನಾವು ಇದ್ ಮಾಡೋಣ ಹೇಳು? ಇಷ್ಟು ವರ್ಷ ಆದ್ರೂ ಯಾರು ಗಮನಗೆ ಇಲ್ಲ ನಮ್ಗೆ.
ಅದೆಲ್ಲ ಜಾಗ ತೋರಿಸಿ, ಆ ಜಾಗ ತೋರಿಸಿ ಕೊಡ್ತೀನಿ ಅಂತೇಳಿ ಇದ್ ಮಾಡ್ಬಿಟ್ರು. ಮತ್ತೆ
ಎಮ್ ಎಲ್ ತಿಪ್ಪಣ್ಣ ಹಂಗ ಮಾಡಿದ್ರು, ಮತ್ತೆ ಯಾ- ರಾಮಚಂದ್ರಪ್ಪ ಹಂಗ ಮಾಡಿದ್ರು, ಮತ್ತೆ ರಾಜೇಶ್ ಪುರಿ ಹಂಗ ಮಾಡಿದ್ರು. ಎಲ್ಲ ಬುಲ್ಡಿಜರ್ ತಂದು ಹೊಡೆದ್ರು. ಎಲ್ಲ ಬೀದಿಯಾಗ ಎಲ್ಲೆಲ್ಲ ಹಾಸ್ಟೆಲ್ ಇದ್ದೀವಿ, ಆ ಸೆಡ್ಡೆಪೇಟೆಗೆ ಇದ್ದೀವಿ. ಯಾರ್ ಜೀವನ ಮಾಡಿದ್ರು?
ಯಾರು ಫಲ ಯಾಕಂದ್ರೆ ಇಲ್ಲ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ರು.
ನಾ ಕೂಲಿ ಮಾಡಕ್ ಮಕ್ಕಳ ಜೀವನ ಮಾಡಕಂದ್ರೆ ನಾವ್ ಹೆಂಗ್ ಸಹಾಯ ನಾವು ಬದುಕ?
ಓಟ್ ಹಾಕಕ್ ಮಾತ್ರ ಮುಂದೆ ಬಂದ್ಬಿಡ್ತಾರೆ.
ಈ ಮಕ್ಕಳು ಮರಿ ಹೆರಿಗೆ ಅಂತಂದ್ರೆ ಎಲ್ಲಿ ಎಲ್ಲೆಲ್ಲೋ ಬಾಡಿ ಮಾಡಿ ಬಾಡಿ ಕಟ್ಟಕಂದ್ರೆ ಯಾವ್ದು ಜೀವನ ಮಾಡೋಣ ನಾವು? ಕೂಲಿ ಮಾಡೋದಂದ್ರೆ ತಿನ್ಬೇಕಂದ್ರೆ ಈಗ ಎಲ್ಲೆಲ್ಲೋ ಬಾಡಿ ಕಟ್ಟಬೇಕಂದ್ರೆ ನಾವು ಈಗ ಸೊಸೆ ಹೆರಿಗೆ, ಈಗ ಸೊಸೆ ಹೆರಿಗೆ ಆಗೈತಿ.
ಊಟಕ್ಕನೇ ಇಲ್ಲ ಸಾ, ಊಟಕ್ಕೆ ಇಲ್ದಂಗೆ ಇದೀವಿ ಪೇಸ್. ನಾವು ಅಷ್ಟು ಸಮಸ್ಯೆಗೆ ಇದೀವಿ. ಅಲ್ಲಿ ಮಾಡ್ಕೊಂಡ್ರೆ ಇಲ್ಲಿ ಮಾಡ್ಕೊಂಡ್ರೆ ಬಾಡಿಗೆ ಕಟ್ಟಕ್ಕೆ ನಮಗೆ ಇಲ್ವಾ?
ಈಗ ಎಲ್ಲಿದ್ದೀರಿ ಕೇಳ, ಮಣ್ಣು ಕೇಳಿ ಗೊತ್ತಾಯ್ತ ಸೊಸೆ ಎಲ್ಲಿಟ್ಟಿನಿ ಮಕ್ಕಳು ಮರಿನ.
ಹಂಗಿದ್ದಿದ್ರೆ ಇಲ್ಲಿ ಯಾಕೆ ಬರ್ತೀವಿ ಸರ್ ನಾವು?
ಕುಟುಂಬಗಳಿದೆ, ಐದು ಕುಟುಂಬಗಳು ಒಂದೇ ರೂಮಲ್ಲಿದೆ. ಅವ್ರಿಗೆ ಅಡಿಗೆ ಮಾಡ್ಲಿಕ್ಕೆ ಜಾಗ ಇಲ್ಲ, ಮಲಗಲಿಕ್ಕೆ ಜಾಗ ಇಲ್ಲ, ಸ್ನಾನ ಮಾಡ್ಲಿಕ್ಕೆ ಜಾಗ ಇಲ್ಲ ಮತ್ತು ಮಕ್ಕಳಿಗೆ ಓದಿಸ್ಲಿಕ್ಕೆ ಜಾಗ ಇಲ್ಲ. ಈ ಒಂದು ವ್ಯವಸ್ಥೆಯಲ್ಲಿ ಅಲೆಮಾರಿ ಕೊರಸ ಸಮಾಜನ ಈ ಸರ್ಕಾರದವರು ಇಟ್ಟಿದ್ದಾರೆ. ಇವರ ಸ್ಥಿತಿಗತಿಗಳು ನೋಡಿದರೆ ಇವರು ಯಾ ಮಕ್ಕಳನ್ನು ಯಾವ ಥರ ವಿದ್ಯಾಭ್ಯಾಸ ಮಾಡಬೇಕು, ಇವ್ರ ಮಕ್ಕಳಿಗೆ ಇವರಿಗೆ ಯಾವ ಥರ ಅನುಕೂಲಗಳು ಮಾಡಿಕೊಡ್ಬೇಕು ಅನ್ನೋದು ಸರ್ಕಾರಕ್ಕೆ ಇಲ್ಲವರು ಗಮನ ಇಲ್ಲ. ಅನೇಕ ಸಾರಿ ಜಿಲ್ಲಾಧಿಕಾರಿಗಳಿಗೆ, ಗ್ರಾಮ ಪಂಚಾಯತ್, ಪಟ್ಟಣ ಪಂಚಾಯತಿಯವರಿಗೆ, ತಹಸೀಲ್ದಾರ್ಗೆ ಅರ್ಜಿಗಳು ಕೊಟ್ಟಿದ್ರು ಸಹ ಇವ್ರ ಬಗ್ಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಇಂಥ ಒಂದು ಸ್ಥಿತಿ, ಈ ಒಂದು ಸ್ಥಿತಿಯಲ್ಲಿ ಈ ಕೊರಸ ಅಲೆಮಾರಿ ಕೊರಸ ಸಮಾಜದವರು ಬದುಕ್ತಿದ್ದಾರೆ. ಇವರು ಮನುಷ್ಯ ಇವರು ಮನುಷ್ಯರಂತ ಅವ್ರು ತಿಳಿದೇ ಇಲ್ಲ. ಇವರು ಒಬ್ಬರು ಸಮಾಜದ ಮನುಷ್ಯರು ಅಂತ ತಿಳಿದೇ ಇಲ್ಲ ಅಂತ ಒಂದು ಸ್ಥಿತಿಯಲ್ಲಿ ಸರ್ಕಾರ ಇವತ್ತು ನೋಡ್ತಾ ಇದೆ. ಯಾವುದೇ ಸರ್ಕಾರ ಆಗಲಿ ಇಂಥ ಒಂದು ಸ್ಥಿತಿ ನೋ ನೋಡಲಿಕ್ಕೆ ಬಂದಿಲ್ಲ. ಇಂಥ ಒಂದು ವ್ಯವಸ್ಥೆ ಯಾರಿಗೂ ಆಗಬಾರ್ದು. ಈ ವಲಸೆ ಸಮಾಜದವರು ಮನುಷ್ಯರನ್ನ ಭಾವನೆನೂ ಅವರಲ್ಲಿಲ್ಲ, ಕಾಳಜಿ ಇಲ್ಲ, ಅವರಿಗೆ ಒಂದು ವ್ಯವಸಾಯ ಮಾಡಲಿಕ್ಕೆ ಜಮೀನಿಲ್ಲ, ವಾಸ ಮಾಡಲಿಕ್ಕೆ ಮನೆ ಇಲ್ಲ, ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ. ಇಂಥ ಒಂದು ವ್ಯವಸ್ಥೆಯಲ್ಲಿ ಸಮಾಜ ಹೇಗೆ ಬದುಕಬೇಕು ಅನ್ನೋದು ಸಮಾಜ ಇವತ್ತು ಸರ್ಕಾರದವರು ನೋಡಬೇಕಾಗಿದೆ, ಕಣ್ಣು ತೆರೆದು ನೋಡಬೇಕಾಗಿದೆ. ಕಣ್ಣು ಮುಚ್ಚಿ ಸರ್ಕಾರ ನೋಡಬಾರ್ದು, ಕಣ್ಣು ತೆರೆದು ಇಂಥ ಆ, ಸಮಾಜದವ್ರನ್ನ ನೋಡಬೇಕಾಗಿದೆ ಇವತ್ತು. ಆ, ಕಟ್ಟ ಕಡೆಯ ಸಮಾಜ ಕೊರಸ ಸಮಾಜ, ಅದು ಅಲೆಮಾರಿ ಸಮಾಜ. ಇಂಥ ಸ್ಥಿತಿಯಲ್ಲಿ ನೋಡಿ, ಹೆಣ್ಣು ಮಕ್ಕಳು ಸ್ನಾನ ಮಾಡಿದ ಹಾಗೆ, ಅವ್ರಿಗೆ ಊಟ ಅಡುಗೆ ಮಾಡಿದ ಹಾಗೆ, ಶೌಚಾಲಯ ಇಲ್ಲ, ಆಮೇಲೆ ಇಲ್ಲಿ ವಾಸ ವಾ- ಮಲಗಲಿಕ್ಕೆ ಜಾಗ ಇಲ್ಲ. ಮತ್ತು ಈ ಸಾಮಾನುಗಳು ಇಟ್ಕೊಳ್ಳೋಕೆ ಅವ್ರು ವ್ಯಾಪಾರ ಮಾಡಿ ದಿನ ಬೆಳಿಗ್ಗೆ ವ್ಯಾಪಾರ ಮಾಡಿ ಜೀವನ ಮಾಡೋಂಥವ್ರು. ನೋಡಿ, ಈ ಸಾಮಾನುಗಳನ್ನೆಲ್ಲ ಹೊರಗಡೆ ಇಟ್ಟಿದ್ದಾರೆ ಸ್ವಲ್ಪ ಸರಿ. ನೋಡಿ, ಇಲ್ಲಿ ರಾತ್ರಿ ಟೈಮು ಇಲ್ಲಿ ಸಾಮಾನುಗಳು ಇಟ್ಟಿದ್ದಾರೆ. ಇಲ್ಲಿ ವೆಹಿಕಲ್ಗಳು ಓಡಾಡ್ತವೆ. ಮಕ್ಕಳು ಆಲ್ರೆಡಿ ಇಬ್ಬರು ಮಕ್ಕಳು ಅಪಘಾತದಲ್ಲಿ ಅಪಘಾತ ಆಗಿದೆ. ಇಲ್ಲಿ ಇಲ್ಲಿ ಗಾಡಿಗಳು, ಬಸ್ಗಳು ಓಡಾಡ್ತವೆ. ಮಕ್ಕಳು ಓಡಾಡೋಕೆ ತೊಂದರೆ ಆಗಿದೆ ಮತ್ತು ಹೆಣ್ಮಕ್ಳು ಓಡಾಡೋಕೆ ತೊಂದರೆ ಆಗಿದೆ. ಇಂಥ ಒಂದು ವ್ಯವಸ್ಥೆನ ಸರ್ಕಾರ ಕಣ್ ತೆರೆದು ನೋಡಿ ಈ ಸಮಾಜಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರನ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ಎಚ್ ಎನ್ ರಾಮಚಂದ್ರಪ್ಪ ಅಂತ ಹೇಳ್ಬಿಟ್ಟು ಅಖಿಲ ಕರ್ನಾಟಕ ಕೊರಸ ಮಹಾಸಂಘದ ಅಧ್ಯಕ್ಷರು.
ಧನ್ಯವಾದ.